ರಥಸಪ್ತಮಿ ದಿನದಂದು ಮಾಡಬೇಕಾದ ಈ ಮೂರು ಕೆಲಸಗಳು. ಸೂರ್ಯದೇವನ ಜನ್ಮದಿನವನ್ನು ರಥಸಪ್ತಮಿ ಎಂದು ಆಚರಿಸ್ತಾರೆ. ಸೊ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಸಪ್ತಮಿ ತಿಥಿಯನ್ನು ರಥಸಪ್ತಮಿ ಅಂತ ಕರೀತಾರೆ. ಈ ದಿನ ವಿಶೇಷವಾಗಿ ಸೂರ್ಯದೇವನ ಪೂಜೆಯನ್ನು ಮಾಡಬೇಕು. ಇನ್ನು ರಥಸಪ್ತಮಿ ತಿಥಿ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, 4ನೇ ಫೆಬ್ರವರಿ ಮುಂಜಾನೆ 4:40ರಿಂದ ಫೆಬ್ರವರಿ 5ನೇ ತಾರೀಕು ಬೆಳಗಿನ ಜಾವ 2:35ರೊಳಗೆ ಮುಕ್ತಾಯ ಆಗುತ್ತೆ. ರಥಸಪ್ತಮಿ ದಿನದಂದು ತಪ್ಪದೆ ಸೂರ್ಯನಿಗೆ ಅರ್ಘವನ್ನು ನೀಡಬೇಕಾಗತ್ತೆ. ಸೊ ಈ ದಿನ ಎಕ್ಕದ ಎಲೆಯಿಂದ ಸ್ನಾನ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಹಾಗೆಯೇ 7 ಎಕ್ಕದ ಎಲೆಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಗೋಧಿ ಹಾಕಿ ಸೊ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ಹಣಕಾಸಿನ ತೊಂದರೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಮೈಕೈ ನೋವಿರ್ಬೋದು, ಸೊ ಎಲ್ಲನೂ ಕೂಡ ದೂರ ಆಗಿ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.